ಆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮ್ಮ ನವರಸನವ್ರ ಸಿನಿಮಾ ರಿಲೀಸ್ ಡೇಟ್ ಎಷ್ಟು ಕ್ಯೂರಿಯಸ್ ಆಗಿರುತ್ತೆ ಅನ್ನೋದಕ್ಕೆ ಎಲ್ಲ ನನ್ನ ಮಾಧ್ಯಮ ಮಿತ್ರರು ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯಾಕಂದರೆ ನಮ್ಮ ನನ್ನ ಸಿನಿಮಾ ಇದ್ದಂಗೆ ಇದು. ಅಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿ ಮೇ ಒಂಬತ್ತನೇ ತಾರೀಕು ಬರ್ತಾ ಇದೆ ಈ ಸಿನಿಮಾ. ಆಲ್ಮೋಸ್ಟ್ ಅಲ್ಲೂ ನಾನು ನೋಡ್ತಾನೇ ಬರ್ತಾ ಇದ್ದೀನಿ. ಈ ಸಾಂಗ್ ಇರಬಹುದು, ಅದನ್ನ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ತೋರಿಸ್ತಾ ಇರ್ತಾರೆ, ಕಟ್ ಮಾಡಿರೋದು ಇನ್ನೊಂದು ಮತ್ತೊಂದು. ಕ್ಯೂರಿಯಸ್ ಆಗಿ ಸರ್ ಏನೋ ಪೂರ್ತಿ ಸಿನಿಮಾ ತೋರಿಸಿ ಸರ್ ಅಂದ್ರೆ, ಇಲ್ಲ ಸರ್ ತೋರಿಸ್ತೀನಿ ಇರಿ ಸರ್ ಅಂತಾರೆ. ನಾನು ಅಷ್ಟೇ ಕಾತುರವಾಗಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಆ, ಏನಂತ ಹೇಳಬೇಕು ಅಂತಂದರೆ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಚಂದನ್ ಅವ್ರಿಗೆ ಮಲ್ಟಿ ಟ್ಯಾಲೆಂಟೆಡ್. ಯಾವಾಗಲೂ ಹೇಳ್ತಾ ಇರ್ತೀನಿ, ಏನ್ರಿ ನಿಮ್ಮ ಎನರ್ಜಿ, ಯಾವಾಗಲೂ ಬೇರೆ ಥರ ಇರ್ತೀರಾ. ಅಂದರೆ ಇದುವರೆಗೂ ನಾವು ಚಂದನನ್ನ ಒಂದು ರ್ಯಾಪರ್ ಆಗಿ ನೋಡಿರ್ತೀವಿ, ಒಂದು ಅಟ್ಲೀಸ್ಟ್ ರೊಮ್ಯಾಂಟಿಕ್ ಆಗಿ ನೋಡ್ತೀವಿ, ಬೇರೆ ಥರ ಕಾಣಿಸ್ತಾರೆ. ಬಟ್ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂದಾಗ ಏನೋ ಒಂದು, ಅದರಲ್ಲೂ ಬೇಡಿ ಹಾಕೊಂಡು ಕೂತಿದ್ದಾರೆ. ಅದು sutradhari ಯಾರು ಅನ್ನೋದೇ ಇವಾಗ ನನ್ಗೊಂಥರ ಸಸ್ಪೆನ್ಸ್ ಆಗಿದೆ. ಅವರೇನೇ ಇದ್ದಾರ ಅಂತ ಒಂಥರ ಅನಿಸುತ್ತೆ ನಮಗೂ. ಅಷ್ಟು ಕ್ಯೂರಿಯಸ್ ಆಗಿದೆ. ಆ, ನಾನು ಕಾಯ್ತಾ ಇದ್ದೀನಿ. ಎಲ್ಲ ಚಿತ್ರತಂಡ ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲ ಗೊತ್ತಿರೋರೆ ನನಗೂ ತುಂಬ ಆತ್ಮೀಯರು. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಹೇಳ್ತೀವಿ. ಯಾಕಂತಂದರೆ ಇವತ್ತು ನೀವು ನಮ್ಮ ನಿರ್ಮಾಪಕರುಗಳು ಉಳಿಬೇಕು. ಇಲ್ಲಿ ನಾವು ಮೂರು ಜನ ಅಂತಲ್ಲ, ಇಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಬೇಕಾದಷ್ಟು ಜನ ನಿರ್ಮಾಪಕರುಗಳಿದ್ದಾರೆ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು. ಆ, ಇವತ್ತು ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ- ಹೋಗ್ತಾ ಇದೆ, ಪ್ರೊಡ್ಯೂಸರ್ಗಳ ಸಂಖ್ಯೆ ಇಳಿಕೆ ಆಗ್ತಾ ಹೋಗ್ತಾ ಇದೆ. ಹೊಸಬ್ರು ಬರ್ತಾ ಇದ್ದಾರೆ, ಹಳಬ್ರು ಹೋಗ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡೋರು ಬೇಕು ಅಂದಾಗ ಲಾಭಗಳು ಬೇಕು. ಆ ಥರ ಲಾಭ ಆಗಂಥ ಸಿನಿಮಾ ಆಗುತ್ತೆ ಇದು. ಯಾಕಂತಂದರೆ ಎರಡು ಆ, ಏನು ಒಂದು ಸಾಂಗ್ ಅನ್ನೋದು ಒಂದು ಸಿನಿಮಾಗೆ ಇನ್ವಿಟೇಷನ್. ಒಂದೊಂದು ಸಾಂಗ್ ಹಿಟ್ಟಾದ್ರೇ ದೊಡ್ಡದಾಗಿರುತ್ತೆ. ಅಂಥದ್ರಲ್ಲಿ ಎರಡು ಹಿಟ್ಟು ಸಾಂಗ್ ಕೊಟ್ಟಿದ್ದಾರೆ ನಮ್ಮ ಚಂದನ್. ಯಾಕಂದರೆ ಅವರೇ ಮ್ಯೂಸಿಕ್ ಮಾಡ್ತಾ ಇರೋದು, ಎಲ್ಲ ಅವ್ರ ಪಲ್ಸ್ ಗೊತ್ತಿರುತ್ತೆ. ಹಾಗಾಗಿ ಆ, ಮತ್ತೆ ಸಿನಿಮಾನು ಅಷ್ಟೇ ಕ್ಯೂರಿಯಸ್ ಆಗಿದೆ. ಬಂದು ಎಲ್ಲ ಜನ ಆ ಸಿನಿಮಾನ ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊತೀನಿ ನವರಸನ್ ಪರವಾಗಿ, ಎಂಟೈರ್ ಟೀಮ್ ಪರವಾಗಿ, ನಮ್ಮ ಕನ್ನಡ ಜನತೆಯಲ್ಲಿ ಎಲ್ಲರಿಗೂ ಆಲ್ the best. ಮತ್ತು ಹೀರೋಯಿನ್ಸ್ ಇರ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎರಡು ಸಾಂಗಲ್ಲಿ ನೋಡಿದ್ದೀವಿ. ನಮ್ಮ ಡಿ ಒ ಪಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವಾಗೆ ಅಣ್ಣನ ಬಗ್ಗೆ ಮಾತಾಡ್ತಾ ಇದ್ದೆ, ನೂರ ಇಪ್ಪತ್ತೈದು ಸಿನಿಮಾ ಆಯಿತು ಅಂತ ಹೇಳ್ತಿದ್ರು. ಅದು ಅಷ್ಟು ಈಸಿ ಟಾಸ್ಕ್ ಅಲ್ಲ. ಅದು ಹೆಂಗೆ ಮಾಡಿದ್ದೀರ, ಹೆಂಗೆ ನಿಭಾಯಿಸಿರ ಅನ್ನೋ ದೇವರಣೆಗೂ ನಮಗೆ ಶಾಕು. ಒಂದೊಂದು ಸಿನಿಮಾ ಮಾಡೋಷ್ಟೊತ್ತಿಗೆ ನಮಗೆ ಎಲ್ಲ ಬಿಳಿ ಕೂದಲು ಬರ್ತಾರೆ, ಹಂಗಿದೆ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ಸಾಧನೆ ಮಾಡಿರೋಂಥ ನಿಮ್ಮ ನಿಮ್ಮ ಎಲ್ಲರ ಅನುಭವ ಈ ಸಿನಿಮಾ ಪ್ಲಸ್ಸು ಹಂಡ್ರೆಡ್ ಪರ್ಸೆಂಟ್. ದೇವ್ರ ದಯದಿಂದ ನೂರು ದಿನ ಶತ ದಿನ ನೋಡಲಿ ಈ ಸಿನಿಮಾ, ಒಳ್ಳೆ ದುಡ್ಡಾಗಲಿ, ಎಲ್ಲ ಈ ಆಕ್ಟರ್ಗಳಿಗೆ ಒಳ್ಳೆ ಹೆಸರು ತಂದು ಕೊಡಲಿ ಈ ಸಿನಿಮಾ. ಇನ್ನು ಹತ್ತಾರು ಸಿನಿಮಾಗಳು ನಿಮ್ಮ ಕೈ ಹಿಡಿಲಿ ಅಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. Thank you.
Thank you, thank you so much Chetan sir. Munegowda sir.
ಎಲ್ರಿಗೂ ನಮಸ್ಕಾರ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಮೇಯ್ನ್ ನಾವು ಅವ್ರಿಗೆ ಹೇಳ್ಬೇಕೀಗ, ಇದನ್ನೆಲ್ಲ ತಲುಪಿಸುವಂಥದ್ದು ಇಡೀ ಕರ್ನಾಟಕಕ್ಕೆ ನಿಮ್ಮ ಜವಾಬ್ದಾರಿ. ಏನಿವಾಗ ಮೇ ಒಂಬತ್ತಕ್ಕೆ ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ನವರಸನ್ನವರು. ಅವರು ಸಿನಿಮಾ ನೂರು ದಿವಸ ಓಡಲಿ ಅಂತ ಹೇಳ್ಬಿಟ್ಟು ನಾನು ಮನಸ್ಪೂರ್ವಕವಾಗಿ ಬಯಸ್ತೀನಿ. ಆಮೇಲೆ ಒಂದು ತಿಂಗಳಿಂದ ನಮಗಿದು ಫುಲ್ ಇದೆ ಇದಾಗ್ಬಿಟ್ಟಿದೆ ನಮ್ಗೆ. ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೂ ಒಂದೊಂದು ಫಂಕ್ಷನ್ ಇಲ್ಲಿ. ಹಾಗಾಗಿ ನವರಸನ್ ಜೊತೆ ಒಂದು ತಿಂಗಳಲ್ಲಿ ಅದು ಎಷ್ಟು ಸಲ ಮೀಟ್ ಮಾಡಿದ್ವಿ ಗೊತ್ತೇ ಇಲ್ಲ. ಮತ್ತು ಎರಡು ಸಾಂಗ್ ನೋಡಿದ್ವಿ. ಆ ಸಾಂಗ್ ನೋಡಿದ್ರೆ ಹೆಂಗಿದೆ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಹೀರೋ ತುಂಬ ಚೆನ್ನಾಗಿ ಮಾಡಿದಾರೆ. ದಯಮಾಡಿ ನಮ್ಮ ಕರ್ನಾಟಕ ಜನತೆಗೆ ಪ್ರತಿ ಸಲ ಹೇಳ್ತೀವಿ ನಾವು, ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು. ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಮಸ್ಕಾರ.
Thank you so much Munegowda sir. Rajesh sir. Yes yes
ಸರಿ, ಅವಾಗಲೇ ಕಿರಣ್ ಹೆಸರು ತಗೊಂಡು ಮರ್ತ್ಬಿಟ್ಟೆ. ಡೆಬ್ಯೂಟ್ ಮಾಡಿದ್ದಾನೆ ನಮ್ಮ ಕಿರಣ್, ತುಂಬ ಚೆನ್ನಾಗಿ ಮಾಡಿದ್ದೆ Kiran, thank you.
thank you Chetan sir. Yes Rajesh sir.
ಎಲ್ರಿಗೂ ನಮಸ್ಕಾರ. ಆ, ನೀವೇ ನೋಡಿದಂಗೆ ಎರಡು ಸಿ ಎರಡು ಸಾಂಗು ತುಂಬ ಸೂಪರ್ ಡೂಪರ್ ಹಿಟ್ ಆಗಿದೆ. ನವರಸನ್ ಅವ್ರು ಏನೇ ಮಾಡಿದ್ರು ತುಂಬ ಅದ್ಭುತವಾಗಿ ಮಾಡ್ತಾರೆ. ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ, ಸೊ ಅವ್ರಿಗೆ ಆಲ್ the best. So ಚೊಚ್ಚಲ ನಿರ್ದೇಶನ ಕಿರಣ್ ಅವ್ರು ಮಾಡಿದ್ದಾರೆ, ಅವ್ರಿಗೂ ಆಲ್ the best. ಮತ್ತು ಚಂದನ್ ಅವರಿಗೆ ಮತ್ತು ನಮ್ಮ ಇಬ್ಬರು ಹೀರೋಯಿನ್ಗಳಿಗೆ ಆಲ್ the best. Cinema ಚೆನ್ನಾಗಾಗಲಿ. ಆದಷ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಮೇ ಒಂಬತ್ತಕ್ಕೆ ಅಂತ ಹೇಳಿ ಅವರು ಡೇಟ್ ಅನೌನ್ಸ್ ಮಾಡಿದ್ದಾರೆ. ನಾವು ಕಾಯ್ತಾ ಇದ್ದೀವಿ ಸಿನಿಮಾ ನೋಡೋಕ್ಕೆ. ನಾನೊಂದಷ್ಟು ಕ್ಲಿಪ್ಪಿಂಗ್ಸ್ ನೋಡಿದ್ದೀನಿ, ತುಂಬ ಅದ್ಭುತವಾಗಿ ಬಂದಿದೆ. ಆಮೇಲೆ ಈ ಥರ ಜಾನರ್ ಸಿನಿಮಾ ಇತ್ತೀಚೆಗೆ ಕನ್ನಡದಲ್ಲಿ ಬಂದಿರೋದು ಕಡಿಮೆ ಇದೆ. ಸೊ ಆದಷ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ, ನಿಮ್ಮ ಹರಕೆ ಆರೈಕೆ ಇವ್ರಿಗೆ ಬೇಕಾಗತ್ತೆ ಅಂತ.
Thank you Rajesh sir. ಮತ್ತೊಮ್ಮೆ ನಮ್ಮ ಎಸ್ sutradhari ಸಿನಿಮಾದ.